ದೆಹಲಿಯ ನಾಯಕರನ್ನು ಚಿಂತೆಗೆ ದೂಡಿದ ಆ ಒಂದು ಕನ್ನಡಿಗರ ಸಮಾವೇಶ ಯಾವುದು ಗೊತ್ತಾ? ಇದು ಆರ್ ವಿ ಕಾಲೇಜಿನ ಕನ್ನಡ ಸಂಘ ನಡೆಸುತ್ತಿರುವ ಏಕೀಕರಣದ ಕಥೆಗಳು ಸರಣಿಯ ದಿನ ಹದಿನಾಲ್ಕು. ಏಕೀಕರಣಕ್ಕೆ ರಾಜಕೀಯ ಅಡಿಪಾಯ. ಸಾವಿರದ ಒಂಬೈನೂರ ಐವತ್ತು ಭಾರತ ಗಣರಾಜ್ಯವಾಯಿತು. ಆದರೆ ಕನ್ನಡಿಗರ ಹೃದಯ ಇನ್ನೂ ನೋವಿನಿಂದಲೇ ತುಂಬಿತ್ತು. ರಾಜಕೀಯ ಅನುಕೂಲಕ್ಕಾಗಿ ನಮ್ಮನ್ನು ವಿಭಜಿಸಲಾಗಿತ್ತು. ಏಕೀಕರಣ ಕೇವಲ ಸಾಂಸ್ಕೃತಿಕ ಹೆಮ್ಮೆಯಲ್ಲ, ಅದು ರಾಜಕೀಯ ಅನಿವಾರ್ಯ ಎಂದು ಕನ್ನಡಿಗರ ಕೋಪ ಜ್ವಾಲೆಯಾಯಿತು. ಈ ಕ್ರಾಂತಿಯ ಕೇಂದ್ರವಾಗಿದ್ದು ಬೆಳಗಾವಿ. ಇಲ್ಲಿ ಕೆಪಿಸಿಸಿ ಆಯೋಜಿಸಿದ ಅಖಿಲ ಕರ್ನಾಟಕ ರಾಜಕೀಯ ಸಮಾವೇಶದಲ್ಲಿ ಐದೂ ಭಾಗದ ನಾಯಕರು ಒಂದಾದರು. ಎಸ್ ನಿಜಲಿಂಗಪ್ಪ, ಕೆಸಿ ರೆಡ್ಡಿ, ಕೆಂಗಲ್ ಹನುಮಂತಯ್ಯ, ಇನ್ನು ಹಲವಾರು ನಾಯಕರ ಧ್ವನಿಯು ಒಂದೇ ಆಗಿತ್ತು: ಕೂಡಲೇ ಭಾಷಾವಾರು ಆಧಾರದ ಮೇಲೆ ಅಖಂಡ ಕರ್ನಾಟಕ ರಚನೆಯಾಗಲಿ. ಈ ಸಮಾವೇಶದಿಂದಲೇ ಧಾರವಾಡ, ರಾಯಚೂರು, ಮಂಗಳೂರು, ಕೊಡಗಿನಲ್ಲಿ ಏಕೀಕರಣ ಸಮಿತಿಗಳು ಮೊಳಕೆಯೊಡೆದವು. ಬೆಳಗಾವಿ ಸಮಾವೇಶವು ಐತಿಹಾಸಿಕ ತಿರುವು. ಇದು ಸಾಂಸ್ಕೃತಿಕ ಕರೆಗೆ ರಾಜಕೀಯ ತುಂಬಿದ ಶಕ್ತಿ. The Hindu, Deccan Herald ಪತ್ರಿಕೆಗಳು ವರದಿ ಮಾಡಿದ ಈ ಹೋರಾಟ ದೆಹಲಿ ಕಾಂಗ್ರೆಸ್ ನಾಯಕರನ್ನು ಚಿಂತೆಗೆ ದೂಡಿತು. ಅಂದಿನಿಂದ ಅಖಂಡ ಕರ್ನಾಟಕದ ಕನಸು ಸಾವಿರದ ಒಂಬೈನೂರ ಐವತ್ತಾರರ ವಿಜಯದವರೆಗೂ ನಿರಂತರ ಹೋರಾಟದ ಹಾದಿ ಹಿಡಿಯಿತು. ಸಂಯುಕ್ತ ಕರ್ನಾಟಕ ರಚನೆಗೆ ಸಾಮಾನ್ಯ ಜನರಲ್ಲಿ ಪ್ರೇರಣೆ ತುಂಬಿದ ಆ ಸಮಾವೇಶ ಯಾವುದು? ಕಾಮೆಂಟ್ಸ್ನಲ್ಲಿ ಉತ್ತರಿಸಿ.